ಕೊಟ್ಟು ಬರ್ರಿ ಪ್ರವೇಶ. ಇಲ್ಲಿಕಂದ್ರೆ ನಿಮ್ ಕೈಲಿ ಎತ್ತ ಗಲ ಮಾಡ
ಇದು ಎರಡನೇ ಕರೆ. ಇಲ್ಲಿ ಅದನ್ನ ತೆಗೆದು ಹಾಕಿ ಮುಂದಿನ ಕಾರ್ಯಕ್ರಮ ಮಾಡ್ತೀವಿ.
ಈ ಕಡೆ ಬರ್ರಿ, ಏನೂ ಆಗಿಲ್ಲ, ಬರ್ರಿ ಅಲ್ಲಿ, ಈ ಕಡೆ ಬರ್ರಿ ಇಲ್ಲಿ.
ನೋಡ್ರಿ. ರಿಯಾಜ್ ಬಿರಾದರ್ ಸಾಕಿನ್ ಬಿಸ್ನಾಳ್ ಇವರು ಎತ್ತುವಂತ ಕಲ್ಲಿನ ತೂಕ ಅರವತ್ತೆಂಟು ನೋಡ್ರಿ.
ದಯವಿಟ್ಟು ರಮೇಶ್ ಬಬಲೇಶ್ವರ್
ನಿಧಾನ ನೋಡ್ ಮುತ್ತು ಒಂದ್ ಚಾನ್ಸ್ ನೋಡ್. ನಿಧಾನ. ಇವರು ಕರ್ನಾಟಕದ ಕೇಸರಿ ಕಲ್ಲು ಎತ್ತುವ ಸ್ಪರ್ಧೆದೊಳಗ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ತೆಲಂಗಾಣ ಉತ್ತಮ ಸ್ಥಾನ ತಗೊಂಡಂತ ವ್ಯಕ್ತಿ ಅಫ್ಜಲ್ ಖಾನ್. ಹತ್ತು ನಂಬರ್ ಎಪ್ಪತ್ತೆಂಟು ಕೆಜಿ ಸ್ಪರ್ಧಾ ಅಫ್ಜಲ್ ಖಾನ್ ಮುಜಾವರ್ ಸಾಕಿನ್ ತುರ್ಕಿ.
ಸಂಗ್ರಾಣಿ ಕಲ್ಲು ಒತ್ತುವ ಸ್ಪರ್ಧೆ ಸ್ಪರ್ಧಾಳುಗಳು ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ. ದಯವಿಟ್ಟು ಸಂಗ್ರಾಣಿ ಕಲ್ಲು ಒತ್ತುವುದು ಯಾರು ಹೆಸರು ಕೊಡ್ಲಿಲ್ಲ ಅಂದ್ರೆ ಅದನ್ನು ತೆಗೆದು ಬಿಡ್ತೀವ್ರಿ.
ಸರಿಸ್ಬಿಡ್ರಿ. ಇವತ್ತು ಸಂಗ್ರಹಣ ಕಲ್ಲು ಮತ್ತು ವಿಠಲ್ ಗುಳೇದ ಗುಡ್ಡ ನಾಗೂರ್ ಪೈಲ್ವಾನ್ ಕೊತ್ತಗಲ್ ಅವ್ರ ಹೆಸರು ಕೊಡ್ರಿ ಬೇಗ ಬಂದ.
ಒತ್ತಗಲ್ನವರು ದಯವಿಟ್ಟು ಎರಡನೇ ಕರೆ ಅವ್ರ ಹೆಸರು ಕೊಡ್ಲಿಕ್ಕಂದ್ರೆ ಅದನ್ನ ಕ್ಯಾನ್ಸಲ್ ಮಾಡ್ತೀವ್ರಿ ನಾವು.
ಹೇಗ ಅಡ್ಡ ಇಲ್ಲ. ಆನೆ ನೋಡ್ರಿ, ಆನೆ ಇದ್ದಂಗ್ರಿ ನೀವು.
ಸ್ಪರ್ಧೆಯ ಸ್ಪರ್ಧಾಳುಗಳು ಯಾರಿದ್ರೆ ಹೆಸರು ನೋಂದಾಯಿಸಬೇಕು.
ಒತ್ತಗಲ್ ಹುಡುಗರ ಬೇಗ ಹೆಸರು ಕೊಡ್ರ. ಇದು ಮುಗಿದ ತಕ್ಷಣ ನೀವು ಹಂಗ ಕರ್ರ ಬರುತ್ತೆ, ಗ್ರೌಂಡ್ ಖಾಲಿ ಆತ ಮತ್ತೆ ಹೊಳಗೆ ಕೂಡಂಗ್ರ ಮಂದಿ. ನಿಮ್ಗ ಸಮಸ್ಯೆ ಅದ. ಒತ್ತು ಕಲ್ಲಿನ ಹುಡುಗರು ವಿಠಲ ಮುತ್ತು ರೇಜ್ ಪರಿಗಚ್
ಈ ಸ್ಪರ್ಧೆಯಲ್ಲಿ
ಸಂಗ್ರಾಣಿ ಕಲ್ಲು ಒತ್ತುವ ಸ್ಪರ್ಧೆ ಸ್ಪರ್ಧಾಳುಗಳಿಗೆ ಕೊನೆಯ ಕರೆ ಇದು.
ಇಲ್ಲ ನೋಡ್ರಿ, ಆನೆ ಬಂತು ಆನೆ ಅಂತಿದ್ರಲ್ಲ ನಾವು. ಸಾಕಿನ್ ಬಿಸಾ ಇವರು ಎಂಬತ್ನಾಲ್ಕು ಕೆಜಿ ತೂಕದ ಕಲ್ಲನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ.
ತುಂಡು ಎತ್ತೋದ್ರ ಜೊತೆಗೆ ಉಸುಕಿನ ಚೀಲವನ್ನು ಕೂಡ ಪ್ರಾರಂಭ ಮಾಡ್ತೇವೆ.
ದಯವಿಟ್ಟು ಎಲ್ಲ ಪ್ರೇಕ್ಷಕರು ಚಪ್ಪಾಳೆ ತಟ್ರಿ, ಚಪ್ಪಾಳೆ ಪೈಲ್ವಾನ್ಗ
ದಯವಿಟ್ಟು ಉಸುಕಿನ ಚೀಲದ ಸ್ಪರ್ಧಾಳುಗಳು ಯಾರಿದ್ರೆ ಹೆಸರು ನೋಂದಾಯಿಸಬೇಕು. ಇದ್ರ ಜೊತೆ ಪ್ರಾರಂಭ ಮಾಡಿಬಿಡ್ತೇವೆ ನಾವು. ಸಮಯದ ಅಭಾವ ಇದೆ. ದಯವಿಟ್ಟು ಉಸುಕಿನ ಚೀಲ ಎತ್ತುವ ಸ್ಪರ್ಧಾಳುಗಳು ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ.
ಹಾಕ್ ರಿಯಾಜ್. ಜಗ ಜಗ ರಿಯಾಜ್ ಬರ್ರಿ, ಬಿರ್ಸ್ ಬರ್ರಿ. ಹಾಗಜ್ಜ ನಿಧಾನ್, ಅಡ್ಡೆ ಇಲ್ಲ, ಚಪ್ಪಾಳೆ ಅಡ್ಡೆ ಇಲ್ಲ, ಅಡ್ಡೆ ಹಾಸ್ತಾರ ತಡಿ, ಹಾಸ್ತಾರ ಸ್ವಲ್ಪ ತಡಿ. ಇಲ್ಲಿ ರಿಯಾಜ್ ರಿಯಾಜ್ ಅವರು ಎತ್ತುವಂತ ಕಲ್ಲಿನ ತೂಕ ಎಂಬತ್ತಾರು ಕೆಜಿ ನೋಡ್ರಿ.
ದಯವಿಟ್ಟು ಉಸುಕಿ
ಹದಿನಾಲ್ಕನೇ ನಂಬರ್ ಕಲ್ಲು.
ಎಲ್ಲರೂ ಚಪ್ಪಾಳೆ ಮೂಲಕ ಸ್ಪರ್ಧಾಳುಗಳನ್ನ ಹುರಿದುಂಬಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಚಪ್ಪಾಳೆ ಕೊಡ್ರಿ, ನಿಮ್ಮ ಚಪ್ಪಾಳಿನ ಸ್ಪರ್ಧಾಳುಗಳಿಗೆ ಶಕ್ತಿ. ಹಲೋ ಹಲೋ
ದಯವಿಟ್ಟು ಉಸುಗಿನ ಚೀಲಕ್ಕೆ ಹೆಸರು ಕೊಟ್ಟರೆ ಸ್ಪರ್ಧಾಳುಗಳು ಈಗಾಗಲೇ ಅದನ್ನ ಅದ್ರ ಜೊತೆ ಜೊತೆಗೆ ಚಾಲೂ ಮಾಡಿಬಿಡ್ತೀವಿ.
ಸಾಕ್ರಿ, ಹೊರಗೆ ಹಚ್ಚ.
ಸಮಯದ ಅಭಾವ ಐತಿ. ದಯವಿಟ್ಟು ಉಸುಕಿನ ಚೀಲದ ಸ್ಪರ್ಧಾಳುಗಳು ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ವಿನಂತಿ.
ಹೋಗ. ಅಡ್ಡ ಇಲ್ಲ, ನಿಧಾನ ನಿಧಾನ, ತರ್ಬ, ಏ ಬಿಡ್ಬೇಡ, ತರ್ಬ ತರ್ಬ, ನಿಧಾನ, ಅಡ್ಡ ಇಲ್ಲ. ದಿವ್ಸಕ್ಕೆ ಎರಡು ಮೂರು ಕಣ ಎತ್ತಿ ಹುಡುಗರು ಏನು ಉಳಿದಿಲ್ಲ. ಅಷ್ಟ ತ್ರಾಸ ಆಗೈತಿ, ಅಷ್ಟ ರೊಕ್ಕ ಮಾಡ್ಯಾರ ಮತ್ತೆ.